ಕ್ಯಾಬೇಜಲ್ಲಿ ಹೇಗೆ ಪಕೋಡ ಮಾಡೋದು ಅಂದರೆ ಬಜ್ಜಿ ಪಕೋಡ ಏನೇನು ಯಾವ ಕಡೆ ಯಾವಾಗ ಎಲ್ಲ ಹೇಳ್ತೀರಿ ಹಾಗೆ. ಏನು ಬೇಕಪ್ಪ ಅಂದರೆ ಇದಕ್ಕೆ ಕ್ಯಾಬೇಜನ್ನು ತೆಕ್ಕೊಂಡು ನೀಟಾಗಿ ತೊಳೆದು ಮೇಲಿನ ಲೇಯರನ್ನು ಮೇಲಿಂದ ಎರಡು ಮೂರು ಲೇಯರನ್ನು ನಾನು ತೆಗೆದಿಟ್ಟಿದ್ದೀನಿ. ಮತ್ತು ದಪ್ಪ ದಪ್ಪ ಗಂಟು ಟೈಪಲ್ಲಿದ್ದಂಥದ್ದು ಕೂಡ ನಾನು ತೆಗೀತಾ ಇದ್ದೀನಿ. ಮತ್ತು ಏನಂದರೆ ಸಪೂರವಾಗಿ ಅಂದರೆ ತುಂಬ ತೆಳ್ಳಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ತೆಳ್ಳಗೆ ಅಂದರೆ ಅದು ನೀಟಾಗಿ ಬರಬೇಕು. ಹಾಗಾದರೆ ಒಂದು ನಮಗೆ ನೀರುಳ್ಳಿ ಬಜ್ಜಿ ಮಾಡಿದಾಗ ಒಂದು ನೀರುಳ್ಳಿ ಕ್ರಿಸ್ಪಿ ಬರುತ್ತೆ ನೋಡಿ, ಉದ್ದ ಲೇಯರ್ ಮಾಡೋ ಹಾಗೆ ಮಾಡಿಟ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಇದನ್ನ ಈ ಥರ ಮಾಡಿ ನೀಟಾಗಿ ಅದನ್ನ ವಾಶ್ ಮಾಡ್ಕೊಳ್ತೀನಿ ನಾನು. ಯಾಕೆಂದರೆ ಮತ್ತೆ ಪುನಃ ಭಯ ಆಗಬಾರ್ದು ಅಂತ ಹೇಳಿ, ಒಳಗೇನಾದರೂ ಇರ್ಬೋದು ಅಂತ ಹೇಳಿ ಇದನ್ನ ವಾಶ್ ಮಾಡ್ಕೊಂಡು ನೀರೆಲ್ಲ ನೀಟಾಗಿ ಒಂದು ಬಟ್ಟೆಯಲ್ಲಿ ಹಾಕಿ ತೆಗಿಬೇಕು. ಅದಾದ ನೆಕ್ಸ್ಟಲ್ಲಿ ಇದಕ್ಕೆ ಗ್ರೀನ್ ಚಿಲ್ಲಿ ಮತ್ತು ಖಾರದ ಹುಡಿ ನಿಮಗೆ ಎಷ್ಟು ಬೇಕಂತ. ನಾನೊಂದು ಗ್ರೀನ್ ಚಿಲ್ಲಿ ಸ್ವಲ್ಪ ಹಾಕಿದ್ದೀನಿ, ಅದು ಖಾರ ಇಲ್ಲ, ಬಟ್ ಇದು ನಾನು ಖಾರ ಹುಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು. ನಿಮಗೆ ಖಾರ ಬೇಕಾದರೆ ಖಾರ, ಖಾರ ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೊಳ್ಳಿ. ಅದಾದ ನೆಕ್ಸ್ಟಲ್ಲಿ ನಾನು ಖಾರ ಹುಡಿ ಹಾಕ್ಕೊಳ್ತೀನಿ. ಇದಾದ ನೆಕ್ಸ್ಟಲ್ಲಿ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಅದಾದ ನೆಕ್ಸ್ಟಲ್ಲಿ ಓಮಕಾಳು ಹಾಕಿದ್ದೀನಿ. ಮತ್ತು ಕಡಲೆ ಹುಡಿ ಫೈವ್ ಸ್ಪೂನ್ ಹಾಕಿದ್ದೀನಿ. ಅಂದರೆ ನಿಮಗೆ ಹೇಗೆ ಬೇಕು ಕನ್ಸಿಸ್ಟೆನ್ಸಿ ಆ ಥರ ನೋಡ್ಕೊಳ್ಳಿ. ಅಂದರೆ ಎಷ್ಟು ದಪ್ಪ ಬೇಕು, ಎಷ್ಟು ನನಗೆ ಕರಕುರ ಬೇಕು ಆ ಥರ ಇದ್ದರೆ ಹಾಗೆ ಹೇಗೆ ಬೇಕು. ಸ್ವಲ್ಪ ನಾನು ಕರಿಬೇವಿಂದು ಹುಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಇದೆಲ್ಲ ಆಯಿತು. ನಾನು ಬಾಣಲಿ ಇಟ್ಟಿದ್ದೀನಿ ಗ್ಯಾಸಲ್ಲಿ. ಯಾವ ಥರ ಕಲಿಸ್ಕೊಂಡಿದ್ದೀನಿ ಅಂತ ಬೇಕಾದರೆ ಕೆಲವ್ರಿಗೆ ಬೇಕಾದರೆ ಓಮಕಾಳು ಹಾಕಿದ್ದೀನಿ ನಾನು. ಮತ್ತು ಬೇಕಾದವರಿಗೆ ಸ್ವಲ್ಪ ಕೊರಿಯಂಡರ್ ಹಾಕ್ಕೊಳ್ಬೋದು, ಮತ್ತು ಆನಿಯನ್ ಹಾಕಬೇಕು ಒಂದು. ನಾನಿಲ್ಲಿ ಕೊರಿಯಂಡರ್ ಕೂಡ ಹಾಕಿಲ್ಲ, ಆನಿಯನ್ ಕೂಡ ಹಾಕಿಲ್ಲ. ಸ್ವಲ್ಪ ಒಂದು ಇಂಚ್ ಶುಂಠಿ ಹಾಕಬೇಕು. ನಾನು ಶುಂಠಿ ಕೂಡ ಹಾಕಿಲ್ಲ, ಯಾಕೆಂದರೆ ನನಗಿವತ್ತು ಉಪವಾಸ ಇದ್ದ ಕಾರಣ ನಾನು ಅದನ್ನ ಅದು ಆನಿಯನ್ ತಿನ್ನಲ್ಲ ಅನ್ನೋ ಇದಕ್ಕೆ ನಾನು ಇದು ಮಾಡ್ಕೊಳ್ತಾ ಇದ್ದೀನಿ. ಆಯಿಲು ಸ್ವಲ್ಪ ನಿಮಗೆ ಫ್ರೈ ಆಗುವ ಥರಕ್ಕೆ ಬರಬೇಕು. ಆಯಿಲ್ ಬಿಸಿಯಾಗಿದೆ ಅಂತ ನೋಡ್ಕೊಳ್ಳೋಣ. ಬಿಸಿ ಆಗಿದೆ, ಅದು ಕುದೀತಾ ಇದೆ. ಸ್ವಲ್ಪ ಬೆಚ್ಚಾಗಬೇಕು ಆಯಿಲು. ಆಯಿಲ್ ಅದಂದರೆ ಆಯಿಲ್ ನೀಟಾಗಿ ಕಾದರೆ ಮಾತ್ರ ನಾವು ಹಾಕಿದ್ದು ಕೂಡ ನೀಟಾಗಿ ಬರುತ್ತೆ. ಆಯಿಲ್ ಕಾಯುವಾಗ ಸ್ವಲ್ಪ ಟೈಮ್ ತಗೊಳ್ತದೆ. ಇಷ್ಟೆಲ್ಲ ಅರ್ಜೆಂಟ್ಲಿ ಮಾಡ್ಬೋದು, ಇನ್ನು ಆಯಿಲ್ ಹಾಕುವಾಗಲೇ ಲೇಟು. ನೋಡುವ, ಬೆಚ್ಚಾಗಿದೆ, ಓಕೆ.
ಇನ್ನು ನಾನು ಒಂದೊಂದೇ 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 ಬಿಡ್ತಾ ಹೋಗ್ತೀನಿ. ಏನಂದರೆ ನಾವು ಸೇಮ್ ಬಜ್ಜಿಗೆ ಹೇಗೆ ಬಿಡ್ತೀವಿ ಹಾಗೆ ಒಂದೊಂದೇ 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 ನಾನು ಸ ಅದನ್ನು ಹಿಟ್ಟನ್ನು ಹಾಕ್ತಾ ಹೋಗ್ತೀನಿ. ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹೇಳಿಲ್ಲ ಅಂತ ಹೇಳಿ ನೀವು ಅದನ್ನ ಸ್ಕಿಪ್ ಮಾಡಬೇಡಿ. ಉಪ್ಪಿಲ್ಲದ್ರೆ ಯಾವುದು ಕೂಡ ಬಜ್ಜಿ ಥರ ಆಗಲ್ಲ, ಮತ್ತು ವೇಸ್ಟ್ ಆಗುತ್ತೆ. ಬಟ್ ಕ್ಯಾಬೇಜಲ್ಲಿ ಮಾಡಿದ್ದು ಮಾತ್ರ ಆಗಿರುತ್ತೆ. ಯಾಕೆ ಅಂದರೆ ನೀರುಳ್ಳಿದಾದರೂ ಸ್ವಲ್ಪ ಸ್ವಲ್ಪ ಐದು ನಿಮಿಷ ನೆಕ್ಸ್ಟಲ್ಲಿ ಸಾಫ್ಟ್ ಬರುತ್ತೆ. ಬಟ್ ಬಜ್ಜಿ ಇದು ಕ್ಯಾಬೇಜಲ್ಲಿ ಮಾಡಿದ್ದು ಮಾತ್ರ ಏನೂ ಬರಲ್ಲ, ಕರ ಕರ ಒಂಥರ ತಿನ್ನುವಾಗ ಒಂದು ಟೇಸ್ಟ್ ಇದೆ ಅಲ್ವ. ನೀರುಳ್ಳಿದಾದರೂ ಅಷ್ಟು ಟೇಸ್ಟ್ ಬರಲ್ಲ, ಯಾಕೆಂದರೆ ಕ್ಯಾಜುವಲ್ ನಾವು ತಿಂದು ತಿಂದು ಅದೇ ಅಭ್ಯಾಸ ಆಗಿರುತ್ತೆ. ಬಟ್ ಇದರಲ್ಲಿ ಹಾಗಲ್ಲ, ಬಟ್ ಟೇಸ್ಟೇ ಬೇರೆ. ಅದು ಒಂದು ಬ್ರೌನ್ ಕಲರ್ ಅಂದರೆ ಗೋಲ್ಡನ್ ಕಲರ್ ಬರಲ್ಲವರೆಗೂ ನಾವು ಫ್ರೈ ಮಾಡಿದರೆ ಮತ್ತು ಇನ್ನೂ ಕೂಡ ಇನ್ನೂ ಕೂಡ ನೀಟಾಗಿ ಆಗುತ್ತೆ. ಅಂದರೆ ಬ್ರೌನ್ ಕಲರ್ ಬಂದರೆ ಮಾತ್ರ ಅದು ಇನ್ನೊಂಚೂರು ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಒಂಥರ ಹಲ್ಲಲ್ಲಿ ಕಚ್ಚ ಕಚ್ಚ ಅನ್ನೋ ಥರ ಫೀಲ್ ಬರುತ್ತೆ. ಬಟ್ ಏನಂದರೆ ಗೋಲ್ಡನ್ ಕಲರ್ ಎಷ್ಟು ಬರುತ್ತೆ ಅಷ್ಟು ಕೂಡ ನೀವು ಮಾಡಿದ್ದು ಚೆನ್ನಾಗಿ ಅನಿಸುತ್ತೆ. ತಿಂದುಬಿಟ್ಟು ನೀವು ಕೂಡ ಮಾಡಿ ನನಗೆ ಹೇಳಿ ಹೇಗಿದೆ ಹೇಗಾಗಿದೆ ಅಂತ. ಯಾಕೆಂದರೆ ಇನ್ನೊಂದು ಸಲ ನೀವು ಯೋಚನೆ ಮಾಡ್ಬೋದು, ನೀರುಳ್ಳಿ ಜಾಸ್ತಿ ರೇಟ್ ಆದಾಗ ಕ್ಯಾಬೇಜ್ ಬಜ್ಜಿ ಮಾಡೋಣ ಅಂತ ಹೇಳಿ. ಟೇಸ್ಟ್ ಮಾಡಿ ಮತ್ತೆ ಹೇಳಿ, ಏಕೆಂದರೆ ಟೇಸ್ಟ್ ಮಾಡದೆ ಒಟ್ಟಾರೆ ನಾವು ಮಾಡಿದ್ವಿ ಚೆನ್ನಾಗಿಲ್ಲ ಅನ್ಬೇಡಿ. ಬಟ್ ಎಲ್ಲವನ್ನು ಅಷ್ಟೇ ನೀಟಾಗಿ ಹಾಕಿದರೆ ಮಾತ್ರ ನೀಟಾಗಿ ಬರುತ್ತೆ. ಏನಂದರೆ ಉಪ್ಪು ಸ್ವಲ್ಪ ಅದಕ್ಕೆ ಬ್ರೌನ್ ಗೋಲ್ಡನ್ ಕಲರ್ ಬರೋ ಥರ ನೀವು ಫ್ರೈ ಮಾಡಿದ್ರಿ ಅಂದರೆ ಅವಾಗ ಅನ್ನಿಸ್ತತಿ ತಿನ್ನಲ ಅಥವಾ ಇಡ್ಲಾ ಅನ್ನೋ ಥರ. ಚೆನ್ನಾಗಿತ್ತು. ಬೇಸಿಗೆ ಮಳೆಗಾಲದ ಜೊತೆಯಲ್ಲಿ ಒಂದು ಈ ಥರ ಚಹಾ ಟೈಮಿಗಿತ್ತು ಅಂದರೆ ವಾವ್, ಖುಷಿ ಆಗುತ್ತೆ, ಇಲ್ಲ ಅಂತ ಅಲ್ಲ, ಚೆನ್ನಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ಕ್ಯಾಬೇಜ್ ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಟ್ರೈ ಮಾಡಿ ಅದು ನೆಕ್ಸ್ಟಲ್ಲಿ ಕಮೆಂಟ್ ಮಾಡಿ ಹೇಳಿ. ಬ್ರೌನ್ ಆಗಲಿ ಅಂತ ಕಾಯ್ತಾ ಇದ್ದೀನಿ, ಎನಿಹೌ ಕಾಯ್ತಾ ಇದೆ. ಇದಕ್ಕೆ ಯಾರಿಗೆಲ್ಲ ಬೇಕು ಅನ್ನಿಸ್ತತೆ ಅಂಥವರೆಲ್ಲ ನೀವು ಸ್ವಲ್ಪ ಕೊರೆಂಡರ್ ಹಾಕ್ಕೊಳ್ಳಿ. ಸೊ ಅದರಲ್ಲಿ ಬಾಯಿಗೆ ಟೇಸ್ಟ್ ಬಂತು ಅಂದರೆ ಇನ್ನೂ ಕೂಡ ಥರ ಚೇಂಜಸ್ ಇದೆ, ಟೇಸ್ಟ್ ತುಂಬ ಟೇಸ್ಟ್ ಆಗುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಕೊರೆಂಡರ್ ಹಾಕಿದ್ರೇ ಟೇಸ್ಟ್ ಬರುತ್ತೆ. ಅದು ನನ್ನ ಮಗನಿಗೆ ಇಷ್ಟ ಇಲ್ಲ, ಓಕೆ, ಅದಕ್ಕೋಸ್ಕರ ನಾನು ಹಾಕಲ್ಲ. ನಿಮಗೆ ಹೇಗೆಲ್ಲಾರು ಬೇಕು ಅಂದರೆ ಸ್ಕಿಪ್ ಮಾಡಬೇಡಿ, ಹಾಕ್ಕೊಳ್ಳಿ. ಮತ್ತು ಟೇಸ್ಟು ಒಂದೊಂಬ್ರಿಗೆ ಒಂದೊಂದು ಟೇಸ್ಟ್ ಇರುತ್ತೆ, ನಿಮ್ಗೆ ಹೇಗೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಹೇಳಿ.
ಗೋಲ್ಡನ್ ಕಲರ್ ಬಂತು, ಸ್ವಲ್ಪ ಬ್ರೌನ್ ಆಗಬೇಕು. ನಾನು ಮೀಡಿಯಮ್ ಫ್ಲೇಯಲ್ಲಿ ಇಟ್ಟಿದ್ದೀನಿ, ಯಾಕೆಂದರೆ ಸಣ್ಣದೆಲ್ಲ ಕರ್ಂಚಬಾರ್ದು ಅಂತ ಹೇಳಿ. ಮೀಡಿಯಮ್ ಮೀಡಿಯಮ್ ಅಂದರೆ ತುಂಬ ಮೀಡಿಯಮ್ ಫ್ಲೇಯಲ್ಲಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಒಂದೇ ಸಲ ನಾವು ಜಾಸ್ತಿ ಗ್ಯಾಸ್ ಇಡಬೇಡಿ, ಮೀಡಿಯಮ್ ಫ್ಲೇಯಲ್ಲಿಟ್ಟೆ ನೀವು ಯಾವತ್ತೂ ಮಾಡಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಚೆನ್ನಾಗಿದ್ದರೆ ಕಮೆಂಟ್ಸ್ ಹೇಳಿ. ಸ್ಮೆಲ್ಲು ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಇನ್ನೇನೊಂದು ಚಹಾ ಮಾಡ್ಕೊಂಡು ಬಜ್ಜಿ, ಆ ಬಜ್ಜಿ ಬಜ್ಜಿ ರೆಡಿ, ಕ್ಯಾಬೇಜ್ ಬಜ್ಜಿ ರೆಡಿ. ಯಾರಿಗೆಲ್ಲ ಕ್ಯಾಬೇಜ್ ಅರ್ಜೆಂಟ್ಲಿ ನೀರುಳ್ಳಿ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿ ಅಂದ್ಕೊಂಡವ್ರಿಗೆ ಕ್ಯಾಬೇಜಿದು ಬಜ್ಜಿ ಮಾಡ್ಕೊಳ್ಳಿ ಈಸಿಯಲ್ಲಿ. Thank you for all watching my videos.